బీదర్ జల్ల ఔరా్ తాలూకెన చింతాకీ శ్రీ హేమరెడ్డి మల్లమ్మ శిక్షణ సంస్థ మొదలనే వర్షద వార్షికోత్సవ శ్రీ బసవచేత కిరియ ప్రాథమిక శాలి చింతాకీ మొదలనే వర్షద శాల ವಾರ್ಷಿಕೋತ್ಸವ ಸಮಾರಂಭ ಹಮ್ಮಿಕೊಳ್ಳಲಾಗಿದ್ದು ಈ ಗ್ರಾಮೀಣ ಭಾಗದಲ್ಲಿ ಇರುವಂತಹ ಶಾಲೆ ಅನೇಕ ಸಾಧಕರ ಶಾಲೆಯಾಗಿ ಇಂದು ಪ್ರಜ್ವಲಿಸುತ್ತಿದೆ ಹೇಮರೆಡ್ಡಿ ಮಲ್ಲಮ್ಮ ಮತ್ತು ಶಿಕ್ಷಣ ಸಂಸ್ಥೆಯ ಇನ್ನಷ್ಟು ಬೆಳಗಲು ಪೋಷಕರು ಸಹಕಾರ ಅಗತ್ಯವಾಗಿದ್ದು ಮತ್ತು ಸಮರ್ಥವಾದಂತಹ ಶಿಕ್ಷಕರ ತಂಡ ಉತ್ತಮ ಆಡಳಿತ ಮಂಡಳಿಯ ಯೋಜನೆಗಳನ್ನು ಹಾಕಿಕೊಂಡು ಅತ್ಯಂತ ವ್ಯವಸ್ಥಿತವಾಗಿ ಕಾರ್ಯರೂಪಕ್ಕೆ ತರುವಂತಹ ಕೆಲಸವನ್ನ ಮಾಡುತ್ತಿದೆ ಈ ಕಾರ್ಯಕ್ರಮಕ್ಕೆ ಯುವ ನಾಯಕರು ಸಮಾಜದ ಹಿತಚಿಂತಕರು ಧಾರ್ಮಿಕ ಪ್ರೋತ್ಸಾಹಕರು ಮತ್ತು ಶಿಕ್ಷಣ ಪ್ರೇಮಿಗಳಾದಂತಹ ಯುವ ರಾಜಕಾರಣಿ ತರುಣ್ ಸೂರ್ಯವಂತ ರಿಟೇಕ್ ಈ ಕಾರ್ಯಕ್ರಮಕ್ಕೆ ಯುವ ನಾಯಕರು ಸಮಾಜದ ಹಿತ ಚಿಂತಕರು ಧಾರ್ಮಿಕ ಪ್ರೋತ್ಸಾಹಕರು ಮತ್ತು ಶಿಕ್ಷಣ ಪ್ರೇಮಿಗಳು ಹಾಗೂ ಯುವ ರಾಜಕಾರಣಿ ತರುಣ್ ಸೂರ್ಯಕಾಂತ್ ನಾಗಮಾರಪಳ್ಳಿ ಇವರು ಮಕ್ಕಳಿಗೆ ಜೀವನದಲ್ಲಿ ಶಿಕ್ಷಣ ಬಹಳ ಮುಖ್ಯ ಒಳ್ಳೆ ರೀತಿಯಿಂದ ಶಿಕ್ಷಣ ಕಲಿಯಿರಿ ನಮ್ಮ ಚಿಂತಾಕಿ ಎಲ್ಲ ಮಕ್ಕಳು ದೇಶ ವಿದೇಶಗಳಿಗೆ ವಿವಿಧ ಕ್ಷೇತ್ರಗಳಲ್ಲಿ ನಮ್ಮ ಮಕ್ಕಳು ಸಾಧನೆ ಮಾಡಬೇಕೆಂದು ಮಕ್ಕಳಿಗೆ ಹಾಗೂ ಶಾಲೆಗಳಿಗೆ ಶುಭ ಹಾರೈಸಿದ್ದಾರೆ ಎಲ್ಲರಿಗೆ ಸ್ನೇಹದಿಂದ ಬೆರೆತು ಅನ್ಯೋನ್ಯತೆವಾಗಿ ಇರಬೇಕು ಮತ್ತು ಇಡೀ ಅವರ ಕುಟುಂಬ ಪರಿವಾರದ ಪರವಾಗಿ ಅವರ ದೊಡ್ಡಪ್ಪ ಅಂದರೆ ಉಮಾಕಾಂತ್ ನಾಗಮಾರಪಳ್ಳಿ ಅವರ ಪರವಾಗಿ ಹೃದಯ ಪೂರ್ವಕವಾಗಿ ಧನ್ಯವಾದಗಳನ್ನ ಹೇಳಿದ್ದಾರೆ ಇನ್ನು ಇದೇ ಸಂದರ್ಭದಲ್ಲಿ ಶ್ರೀ ಬಸವಚೇತನ ಕಿರಿಯ ಪ್ರಾಥಮಿಕ ಶಾಲೆಯ ಅಧ್ಯಕ್ಷರಾದ ಬಸವರಾಜ್ ಮಾಳ್ಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಧೂಳಪ್ಪ ರಾಮಚಂದ್ರ ಉಪಾಧ್ಯಕ್ಷರಾದ ಅಶ್ವಿನಿ ಅನಿಲ್ ಹೊಳ್ಕರ್ ಪಿ ಸಿದ್ದಲಿಂಗ ಬಸವರಾಜ್ ಕೋಟೆ माजी ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರಾಮరెడ్డి ವಿಶ್ವನಾಥ ಮಾಸ್ತಿಲಾಧಾರ್ ಸೇರಿದಂತೆ ಇತರರು ಕೂಡ ಭಾಗಿಯಾಗಿದ್ದರು ಪ್ಯೂರ್ ರಿಪೋರ್ಟ್ ಜಾನ್ಸನ್ ಉಚನಿ ಜೆಜೆ ನ್ಯೂಸ್ ಕನ್ನಡ ಬೀದರ್ ಈ ಚಿಂತಕಿ ಇವರು ಈ ನಾಗ್ಮ ಈ ಅವರ ಮತಕ್ಷೇತ್ರದ ಜನರಿಂದ ನಾವು ಈ ಸ್ಥಾನದಲ್ಲಿದ್ದೀವಿ ಪ್ರತಿಯೊಬ್ಬರಿಗೂ ಅವ್ರಿ ಇವ್ರ ಹೆಸರು ತಗೊಳಕ್ ಸಮಯ ಬಹಳಷ್ಟು ಆಗಿದೆ ಒಬ್ಬ ಮಕ್ಕಳು ಅವಾಗಿಂದ ನಿದ್ದೆ ಬರ್ತದೆ ಪ್ರತಿಯೊಬ್ಬರು ಮಂಚಿನ ಮರೆಯೋದು ಪ್ರತಿಯೊಬ್ಬರಿಗೂ ಪೊಲೀಸ್ ವರಿಷ್ಠ ಪೊಲೀಸ್ ಅಧಿಕಾರಿಗಳಾಗಿರ್ಬೋದು ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ಬೋದು ಆಲ್ ಎಜುಕೇಟರ್ಸ್ ಆಗಿರ್ಬೋದು ಪ್ರತಿಯೊಬ್ಬರಿಗೂ ನನ್ನ ಕಡೆಯಿಂದ ನಮ್ಮ ನಮ್ಮ ದೊಡ್ಡಪ್ಪರಾದ ಸನ್ಮಾನ್ಯ ಶ್ರೀ ಉಮಾಖಾಂತ್ ನಾಗಮಾರ್ ಪಳಿಯವರ ಕಡೆಯಿಂದ ಕೂಡ ನಾನು ಸ್ವಾಗತ ಮತ್ತು ಅಭಿನಂದನೆ ಹೇಳುತ್ತೇನೆ ಅದು ಬಹಳ ಖುಷಿಯ ಮಾತಿದೆ ಇವತ್ತು ಶ್ರೀ ಬಸವಕೇತ ಬಸವಚೇತನ್ ಕಿರಿಯ ಪ್ರಾಥಮಿಕ ಶಾಲೆ ಚಿಂತಕಿ ನಂಗೆ ಅಂತ ಇದ್ರು ಅಧ್ಯಕ್ಷರು ಮೊನ್ನೆ ನಂಗೆ ಬಂದು ಭೇಟಿ ಆದರು ಸರ್ ದಿಸ್ ಇಸ್ ದ ಫಸ್ಟ್ ಆನ್ಯಲ್ ಡೇ ಅಂತ ನಾನು ಅಂದ್ರೆ ಯಾಕೆ ಚಿಂತಕಿಯಲ್ಲಿ ಅಲ್ಲಿ ಮದ್ ಯಾವ್ದು ಸ್ಕೂಲ್ ಆನ್ಯುಯಲ್ ಡೇ ಮಾಡಿಲ್ವಾ ಅಂತ ಈಗ ನಾನು ಕುತ್ಕೊಂಡು ನನ್ಸ ಪಿ ಎಸ್ ಐ ಸರ್ ಅವರು ಮಾತಾಡ್ತದೆ ಅವ್ರು ಏನಂದ್ರು ಗೊತ್ತಾ ಸರ್ ಇಲ್ಲಿ ಎಜುಕೇಶನ್ ಅವೇರ್ನೆಸ್ ಇಲ್ಲ ಇಲ್ಲಿ ಗೆ ಅಷ್ಟು ಇಂಪಾರ್ಟೆನ್ಸ್ ಕೊಡಲ್ಲ ಅದ್ರಲ್ಲಿ ಇವ್ರಂತವ್ರು ಬಂದು ಪ್ರತಿಯೊಬ್ರು ಈ ತರ ಈ ಭಾರತ ತಾಯಿ ನೋಡಿ ಸರ್ ಹೆಂಗಿದೆ ಭಾರತ ದೇಶ ಇಂಥ ಭಾರತ ದೇಶಕ್ಕೆ ಇಂಥ ಮಕ್ಕಳು ಹುಟ್ಟಿದ್ರಿಂದ ಇವತ್ತಿಂತ ಬಡ ಊರಿ ಇತ ಬ್ಯಾಕ್ವರ್ಡ್ ಗೆ ಈ ಮುನ್ ತಗೊಂಡ್ ಬರ್ತಾ ಇದ್ರ ತಮ್ಗೆ ನಮ್ಮ ಪ್ರತಿಯೊಬ್ಬರು ಮಂಚ ಮೇಲೆ ಇದೀವಿ ಪ್ರತಿಯೊಬ್ಬರ ಕಡೆಯಿಂದ ತಲೆಬಾಗಿ ನಮಸ್ಕಾರಗಳನ್ನು ಹೇಳುತ್ತೇನೆ ಸರ್ ನಾನೇನ್ ನಾನ್ ಭಾಷಣ ಮಾಡೋಕ್ ಪಾಪ ಮಕ್ಕಳಿಗೆ ತಿಳಿಯೋದಿಲ್ಲ ಅವ್ರು ಇದ್ರೆ ಫಸ್ಟ್ ಸ್ಟ್ಯಾಂಡರ್ಡ್ ನಾನು ಅಷ್ಟೇ ಪೇರೆಂಟ್ಸ್ ಹೇಳ್ತೀನಿ ಎಜುಕೇಶನ್ ಇಸ್ ಒನ್ ಥಿಂಗ್ ದೊಂಟ್ ಟೇಕ್ ಟೇಕ್ಅೇ ಫ್ರಮ್ ಯು ನೀವು ಏನ್ ಓದ್ತಿ ಓನ್ ಓದಿಸ್ತೀರಾ ಎಜುಕೇಶನ್ ಜೊತೆ ಏನ್ ಸಂಸ್ಕಾರ ಕೊಡ್ತಾ ಇದಾರೆ ನೀವು ನೋಡಿ ಅವ್ರ ಅಧ್ಯಕ್ಷರಾಗಿರ್ಬೋದು ನಾನು ಒಂದೇ ಅವಾಗಿಂದ ಅಬ್ಸರ್ವ್ ಮಾಡ್ತಾ ಇದ್ದೆ ಕೂತಿ ಅವ್ರ ಅಧ್ಯಕ್ಷರಾದ್ರೂ ಕೂಡ ಶಿಕ್ಷಣ ಜೊತೆ ಸಂಸ್ಕಾರ ಎಷ್ಟು ಇಂಪಾರ್ಟೆಂಟ್ ಆ ಟೇಬಲ್ ಸ್ಟಾಫ್ ಗೆ ನೀ ತೆಗೀರಮ್ಮ ಅಂತ ಹೇಳ್ಬೋದಿತ್ತು ಬಟ್ ಅವರೇ ಖುದ್ದಾಗಿ ಟೇಬಲ್ ಇಲ್ಲಿಂದ ಅಲ್ಲಿ ತೆರಗಡೆ ಇಕ್ಕಿ ಪ್ರತಿಯೊಂದು ಸಾಮಾನು ಸ್ಟಾಫು ಕೂಡ ಅಷ್ಟೇ ಅಧ್ಯಕ್ಷರು ಕೂಡ ಅಷ್ಟೇ ಸೇರಿ ಏನ ಸಂಸ್ಕಾರ ಜೊತೆ ಶಿಕ್ಷಣ ಕೊಡ್ತಾ ಇದಾರೆಲ್ಲ ನಿಮ್ಮ ಮಕ್ಕಳ ಭವಿಷ್ಯ ಸುರಕ್ಷತೆ ಇದೆ ಅಂತ ಹೇಳಕ್ಕೆ ಬಯಸ್ತೀನಿ ನಾನು ಇವತ್ತು ನಮ್ಮ ನಾಗಮಾರ್ಪಳಿ ಪರಿವಾರ ಜೊತೆ ತಾವು ಯಾವತ್ತೂ ನಿಂತಿದ್ದೀರ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಬಹಳ ದೊಡ್ಡ ಶಿಕ್ಷಣ ಕ್ರಾಂತಿ ಬರ್ತಾ ಇದೆ ಬೀದರ್ ಜಿಲ್ಲೆಯಲ್ಲಿ ನಾವೆಲ್ಲರೂ ಪ್ರತಿಯೊಬ್ಬರು ತಾಯಂದಿರು ಹಿರಿಯರು ಏನಿದೀರ ಮಕ್ಕಳಿಗೆ ತಾವು ಪ್ರತಿಯೊಬ್ಬರು ಶಿಕ್ಷಣಕ್ಕೆ ಆದ್ಯತೆ ಕೊಡಿ ಇಂದಿನ ಯುವಕ ಮುಂದಿನ ಪ್ರಜೆ ಅಂತ ಹೇಳಿಕೆ ಬಯಸ್ತಾ ಇದ್ದೀನಿ ಇವರು ಈ ಮಕ್ಕಳೇನಿದ್ದಾರೆ ನಾಳೆ ಈ ಊರಿನ ಭವಿಷ್ಯಗಾಗಬೇಕು ಪ್ರತಿಯೊಬ್ರು ಏನ್ ಈ ಸ್ಕೂಲ್ ಹೋಗ ಅಲ್ಲಿ ಕೆಲಸ ಮಾಡ ಹೊಲದ ಕೆಲಸ ಅಂತಂದ್ರೆ ಅಷ್ಟೇ ಮತ್ತೆ ಅವ್ರು ಇಲ್ಲೇ ಐದ್ನೂರು ರೂಪಾಯಿ ಕೂಲಿ ನೂರು ರೂಪಾಯಿ ಕೂಲಿಯಲ್ಲಿ ಕೆಲಸ ಮಾಡ್ತಾರೆ ಅದೇ ಶಿಕ್ಷಣ ಸಿಕ್ಕಿ ಈ ರೋಡು ನಾಲಿಗಳು ಚರಂಡಿಗಳು ಉದ್ಧಾರ ಆಗ್ಬೇಕು ಪ್ರತಿಯೊಬ್ಬರು ಮನೆಗಳು ಏನ್ ಜೋಬ್ರಿಗಳು ಹೋಗಿ ಪಕ್ಕ ಮನೆ ಆಗ್ಬೇಕಂದ್ರೆ ಶಿಕ್ಷಣ ಬಹಳ ಮುಖ್ಯ ಅವ್ರ ಒಬ್ಬರೇ ಎಲ್ಲ ಆದಷ್ಟು ಜನ ಅವರನ್ನು ಸಪೋರ್ಟ್ ಮಾಡೋಣ ನಮ್ಮ ನಾಗಮಾರ್ಪಳ್ಳಿ ಪರಿವಾರದಿಂದ ಅವ್ರಿಗೆ ಏನೇ ಹೆಲ್ಪ್ ಬೇಕು ನಾವಾಗ್ಲಿ ನನ್ನ ದೊಡ್ಡಪ್ಪರಾದ ಸನ್ಮಾನ್ಯ ಶ್ರೀ ಉಮಾಕಾಂತ್ ನಾಗಮಾರ್ ನಮ್ಮ ತಂದೆಯಾದ ಆದ ಸನ್ಮಾನ್ಯ ಶ್ರೀ ಸೂರ್ಯಕಾಂತ್ ನಾಗಮಾರ್ಪಳ್ಳಿ ಅವರಾಗ್ಲಿ ಯಾವತ್ತೂ ಇಲ್ಲಿ ಇದೀವಿ ಮುಂದೆನೂ ಇರ್ತೀವಿ ನಾನು ಅವ್ರಿಗೆ ಇದು ಹೇಳಕ್ ಬಯಸ್ತೀನಿ ಸರ್ ನಿಮಗೆ ಇನ್ನ ಸ್ಟ್ರೆಂತ್ ಇನ್ನ ಏನೇ ಬೇಕು ನೋಡಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಪಾಪ ಅವ್ರಿಗೂ ಎಷ್ಟು ಬಿಝಿ ಇರ್ತಾರೆ ಅವ್ರಿಬ್ರು ಪಿ ಎಸ್ ಐಗಳು ಬಂದ್ವಿ ಅವ್ರಂತ ಅವರೇ ಸಪೋರ್ಟ್ ನಿಮಗೆ ಕೊಡ್ತಾ ಇದಾರೆ ಏನೋ ಪ್ರಾಬ್ಲಮ್ ಆದ್ರೆ ನಾವಿದೀವಿ ಅವ್ರು ಎಷ್ಟು ಖುಷಿ ಪಟ್ರು ಗೊತ್ತಾ ಅವ್ರಿಗೆನ್ ಸಂಬಂಧ ಅವ್ರಿಗೆನಂದ್ರು ಸರ್ ಇಷ್ಟು ಪ್ರದೇಶ ಇಷ್ಟು ಕ್ರೌಡ್ ಸೇರ್ಸ್ಬೇಕಂದ್ರೆ ಸಾಮಾನ್ಯ ಅಲ್ಲ ಸರ್ ದಿಸ್ ಇಸ್ ದ ಫಸ್ಟ್ ಟೈಮ್ ವಿರ್ ಸೀಂಗ್ ಸೋ ಮೆನಿ ಪೀಪಲ್ ಟುಗೆದರ್ ಸರ್ ಇನ್ ಕ್ರೌಡ್ ಗ್ಯಾದರಿಂಗ್ ಅಂತಂದ್ರು ಇದೆಲ್ಲ ಯಾರಿಗ ಸಲ್ಲತ್ತೆ ಶ್ರಮೆ ಈ ಸ್ಕೂಲ್ ನಡೆದಿದ್ದಾರೆ ಅಧ್ಯಕ್ಷ ಸ್ಕೂಲ್ ಸ್ಟಾಫ್ ಗೆ ಅಷ್ಟೇ ಹೆಲ್ಪ್ ಆಗಲ್ಲ ನಿಮ್ಗೂ ಹೆಲ್ಪ್ ಆಗತ್ತೆ ಇದರಿಂದ ಉದ್ಯೋಗ ಸೃಷ್ಟಿ ಮಾಡ್ತಾರೆ ಎಷ್ಟ್ ಸರ್ ಐದ್ ಹತ್ತು ಜನ ಸ್ಟಾಫ್ ಇದಾರೆ ಹತ್ತು ಜನ ಸ್ಟಾಫ್ ಅಲ್ಲಿ ಪ್ರತಿಯೊಬ್ರು ಸ್ಟಾಫ್ ಅವ್ರೇನ್ ಸಂಬಳ ಕೊಡ್ತೀವಿ ನಿಮ್ ದುಡ್ಡಿಂದ ಪೇರೆಂಟ್ಸ್ ದುಡ್ಡು ಏನ್ ಕೊಡ್ತೀರ ಸ್ಕೂಲಿಗೆ ಅದ್ ದುಡ್ಡಿಂದ ಅವ್ರು ಸ್ವೀಟ್ ಶಾಪ್ ಅಲ್ಲಿ ದುಡ್ಡು ಕೊಡ್ತಾರೆ ಆ ಸ್ವೀಟ್ ಅಂಗಡಿ ನಡೆಯುತ್ತೆ ಸ್ಕೂಲ್ ಶೂಸ್ ಇರುತ್ತೆ ಸ್ಕೂಲ್ ಬುಕ್ ಇರುತ್ತೆ ಸ್ಕೂಲ್ ಬ್ಯಾಗ್ ಇರುತ್ತೆ ಅವ್ರು ಒಂದ್ ಸ್ಕೂಲ್ ಹಾಕಿದ್ರಿಂದ ಐದು ಜನ ಇನ್ನ ಐವತ್ತು ಜನ ಊಟ ಆಗುತ್ತೆ ಇದೇನು ಕಾರ್ಯ ಮಾಡ್ತಾ ಇದಕ್ಕೆ ಇದಕ್ಕೆಲ್ರಿಗೂ ನಾನು ತಲೆಬಾಗಿ ವಂದಿಸುತ್ತೇನೆ ಧನ್ಯವಾದಗಳು ಸರ್ ಹೀಗೆ ಎಲ್ಲ ನನ್ನ ಸ್ನೇಹಿತರೆ ಪ್ರತಿಯೊಬ್ಬರು ಚಿಂತಕಿ ಗ್ರಾಮದ ಪ್ರತಿಯೊಬ್ಬರು ನೀವೆಲ್ಲ ನಾಗಮಾರ್ ಪಳಿ ಪರಿವಾರ ಸ್ಥಾನದಲ್ಲಿದೆ ಅಂದ್ರೆ ಈ ಚಿಂತಕಿ ಇವರು ಈ ನಾಗ್ಮ ಈ ಅವರ ಮತಕ್ಷೇತ್ರದ ಜನರಿಂದ ನಾವು ಈ ಸ್ಥಾನದಲ್ಲಿದ್ದೀವಿ ಪ್ರತಿಯೊಬ್ಬರಿಗೂ ಅವ್ರ ಇವ್ರ ಹೆಸರು ತಗೊಳಕ್ ಸಮಯ ಬಹಳಷ್ಟು ಆಗಿದೆ ಪಾಪ ಮಕ್ಕಳು ಅವಾಗಿಂದ ನಿದ್ದೆ ಬರ್ತದೆ ಪ್ರತಿಯೊಬ್ಬರು ಮಂಚಿನ ಮನೆಗೂ ಪ್ರತಿಯೊಬ್ಬರಿಗೂ ಪೊಲೀಸ್ ವರಿಷ್ಠ ಪೊಲೀಸ್ ಅಧಿಕಾರಿಗಳಾಗಿರ್ಬೋದು ಎಲ್ಲರ ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ಬೋದು ಆಲ್ ಎಜುಕೇಟರ್ಸ್ ಆಗಿರ್ಬೋದು ಪ್ರತಿಯೊಬ್ಬರಿಗೂ ನನ್ನ ಕಡೆಯಿಂದ ನಮ್ಮ ನಮ್ಮ ದೊಡ್ಡಪ್ಪರಾದ ಸನ್ಮಾನ್ಯ ಶ್ರೀ ಉಮಾಖಾ ನಾಗಮಾರ್ ಪುಡಿ ಅವರ ಕಡೆಯಿಂದ ಕೂಡ ನಾನು ಸ್ವಾಗತ ಮತ್ತು ಅಭಿನಂದನೆ ಹೇಳುತ್ತೇನೆ ಇದು ಬಹಳ ಖುಷಿಯ ಮಾತಿದೆ ಇವತ್ತು ಶ್ರೀ ಬಸವಚೇತನ್ ಬಸವಚೇತನ್ ಕಿರಿಯ ಪ್ರಾಥಮಿಕ ಶಾಲೆ ಚಿಂದಗಿ ನಂಗೆ ಅಂತ ಇದ್ರು ಅಧ್ಯಕ್ಷರು ಮೊನ್ನೆ ನಂಗೆ ಬಂದ್ ಭೇಟಿ ಆದ್ರು ಸರ್ ದಿಸ್ ಇಸ್ ದ ಫಸ್ಟ್ ಆನ್ಯಲ್ ಡೇ ಅಂತ ನಾನು ಅಂದ ಯಾಕೆ ಚಿಂತೆಕೆ ಅಲ್ಲಿ ಮದ್ ಯಾವ್ದು ಸ್ಕೂಲ್ ಆನ್ಯುಯಲ್ ಡೇ ಮಾಡಿಲ್ವಾ ಅಂತ ಈಗ ನಾನು ಕುತ್ಕೊಂಡು ನನ್ ಪಿ ಎಸ್ ಐ ಸರ್ ಅವ್ರಿಗೆ ಮಾತಾಡ್ತದೆ ಅವ್ರೇನಂದ್ರು ಗೊತ್ತಾ ಸರ್ ಇಲ್ಲಿ ಎಜುಕೇಶನ್ ಅವೇರ್ನೆಸ್ ಇಲ್ಲ ಇಲ್ಲಿ ಎಜುಕೇಶನ್ಗೆ ಅಷ್ಟು ಇಂಪಾರ್ಟೆನ್ಸ್ ಕೊಡಲ್ಲ ಅದ್ರಲ್ಲಿ ಇವ್ರಂತವ್ರು ಬಂದು ಪ್ರತಿಯೊಬ್ರು ಈ ತರ ಈ ಭಾರತ ತಾಯಿ ಸರ್ ಹೆಂಗಿದೆ ಭಾರತ ದೇಶ ಇಂಥ ಭಾರತ ದೇಶಕ್ಕೆ ಇಂಥ ಮಕ್ಕಳು ಹುಟ್ಟಿದ್ರಿಂದ ಇವತ್ತಿಂತ ಬಡ ಊರಿ ಈತ ಬ್ಯಾಕ್ವರ್ಡ್ ವಿಲೇಜ್ ಗೆ ಈ ಮುಂದ ತಗೊಂಡ್ ಬರ್ತಾ ಇದ್ರ ತಮ್ಗೆ ನಮ್ಮ ಪ್ರತಿಯೊಬ್ಬರು ಮಂಚ ಮೇಲೆ ಇದೀವಿ ಪ್ರತಿಯೊಬ್ಬರ ಕಡೆಯಿಂದ ತಲೆಬಾಗಿ ನಮಸ್ಕಾರಗಳನ್ನು ಹೇಳುತ್ತೇನೆ ಸರ್ ನಾನೇನ್ ನಾನ್ ಭಾಷಣ ಮಾಡೋದ್ ಪಾಪ ಮಕ್ಕಳಿಗೆ ತಿಳಿಯೋದಿಲ್ಲ ಅವ್ರು ಇದ್ರೆ ಫಸ್ಟ್ ಸ್ಟ್ಯಾಂಡರ್ಡ್ ನಾನು ಅಷ್ಟೇ ಪೇರೆಂಟ್ಸ್ ಹೇಳ್ತೀನಿ ಎಜುಕೇಶನ್ ಇಸ್ ಒನ್ ಥಿಂಗ್ ಡೋಂಟ್ ಟೇಕ್ ಅವೆ ಫ್ರಮ್ ಯು ನೀವು ಏನ್ ಓನ್ ಓದ್ತೀರಾ ಎಜುಕೇಶನ್ ಜೊತೆ ಏನ್ ಸಂಸ್ಕಾರ ಕೊಡ್ತಾ ಇದ್ದಾರೆ ನೀವು ನೋಡಿ ಅವ್ರ ಅಧ್ಯಕ್ಷರಾಗಿರ್ಬೋದು ನಾನು ಒಂದೇ ಅವಾಗಿಂದ ಅಬ್ಸರ್ವ್ ಮಾಡ್ತಾ ಇದ್ದೆ ಕೂತಿ ಅವ್ರ ಅಧ್ಯಕ್ಷರಾದ್ರೂ ಕೂಡ ಶಿಕ್ಷಣ ಜೊತೆ ಸಂಸ್ಕಾರ ಎಷ್ಟು ಇಂಪಾರ್ಟೆಂಟ್ ಆ ಟೇಬಲ್ ಸ್ಟಾಫಿಗೆ ತೆಗಿರಮ್ಮ ಅಂತ ಹೇಳ್ಬೋದಿತ್ತು ಬಟ್ ಅವರೇ ಖುದ್ದಾಗಿ ಟೇಬಲ್ ಇಲ್ಲಿಂದ ಅಲ್ಲಿ ತೆಗಡೆ ಈ ಪ್ರತಿಯೊಂದು ಸಾಮಾನು ಸ್ಟಾಫು ಕೂಡ ಅಷ್ಟೇ ಅಧ್ಯಕ್ಷರು ಕೂಡ ಅಷ್ಟೇ ಸೇರಿ ಏನ ಸಂಸ್ಕಾರ ಜೊತೆ ಶಿಕ್ಷಣ ಕೊಡ್ತಾ ಇದ್ರ ನಿಮ್ಮ ಮಕ್ಕಳ ಭವಿಷ್ಯ ಸುರಕ್ಷತೆ ಇದೆ ಅಂತ ಹೇಳೋಕೆ ಬಯಸ್ತೀನಿ ನಾನು ಇವತ್ತು ನಮ್ಮ ನಾಗಮಾರ್ಪಡಿ ಪರಿವಾರ ಜೊತೆ ಯಾವತ್ತೂ ನಿಂತಿದೀರ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಬಹಳ ದೊಡ್ಡ ಶಿಕ್ಷಣ ಕ್ರಾಂತಿ ಬರ್ತಾ ಇದೆ ಬೀದರ್ ಜಿಲ್ಲೆಯಲ್ಲಿ ನಾವೆಲ್ಲರೂ ಪ್ರತಿಯೊಬ್ಬರು ತಾಯಂದಿರು ಹಿರಿಯರು ಏನಿದೀರ ಮಕ್ಕಳಿಗೆ ತಾವು ಪ್ರತಿಯೊಬ್ಬರು ಶಿಕ್ಷಣಕ್ಕೆ ಆದ್ಯತೆ ಕೊಡಿ ಇಂದಿನ ಯುವಕ ಮುಂದಿನ ಪ್ರಜೆ ಅಂತ ಹೇಳೋಕೆ ಬಯಸ್ತಾ ಇದೀನಿ ಇವರು ಈ ಮಕ್ಕಳೇನಿದ್ದಾರೆ ನಾಳೆ ಈ ಊರಿನ ಭವಿಷ್ಯ ಆಗಬೇಕು ಪ್ರತಿಯೊಬ್ಬರು ಏನ್ ಈ ಸ್ಕೂಲ್ ಹೋಗ್ಬಿಡ ಹೋಗಲ್ಲಿ ಕೆಲಸ ಮಾಡ ಹೊಲದ ಕೆಲಸ ಮಾಡ ಅಂತಂದ್ರೆ ಅಷ್ಟೇ ಮತ್ತೆ ಅವ್ರು ಇಲ್ಲೇ ಐದನೂರು ರೂಪಾಯಿ ಕೂಲಿ ನೂರು ರೂಪಾಯಿ ಕೂಲಿಯಲ್ಲಿ ಕೆಲಸ ಮಾಡ್ತಾರೆ ಅದೇ ಶಿಕ್ಷಣ ಸಿಕ್ಕಿ ಈ ರೋಡು ನಾಲಿಗಳು ಚರಂಡಿಗಳು ಉದ್ಧಾರ ಆಗ್ಬೇಕು ಪ್ರತಿಯೊಬ್ಬರು ಮನೆಗಳು ಏನ್ ಜೋಬ್ರಿಗಳು ಹೋಗಿ ಪಕ್ಕ ಮನೆ ಆಗ್ಬೇಕಂದ್ರೆ ಶಿಕ್ಷಣ ಬಹಳ ಮುಖ್ಯ ಅವ್ರ ಒಬ್ಬರೇ ಎಲ್ಲ ಆದಷ್ಟು ಜನ ಅವರನ್ನು ಸಪೋರ್ಟ್ ಮಾಡೋಣ ನಮ್ಮ ನಾಗಮಾರ್ ಪರಿವಾರದಿಂದ ಅವ್ರಿಗೆ ಏನೇ ಹೆಲ್ಪ್ ಬೇಕು ನಾವಾಗ್ಲಿ ನನ್ನ ದೊಡ್ಡಪ್ಪರಾದ ಸನ್ಮಾನ್ಯ ಶ್ರೀ ಉಮಾಕಾಂತ್ ನಾಗಮಾರ್ ಪಳ್ಳಿಯವರಾಗ್ಲಿ ನಮ್ಮ ತಂದೆಯಾದ ಸನ್ಮಾನ್ಯ ಶ್ರೀ ಸೂರ್ಯಕಾಂತ್ ನಾಗಮಾರ್ಪಳ್ಳಿ ಅವರಾಗ್ಲಿ ಯಾವತ್ತು ಇಲ್ಲಿ ಇದೀವಿ ಮುಂದೇನು ಇರ್ತೀವಿ ನಾನು ಅವ್ರಿಗೆ ಇದು ಹೇಳಕ್ ಬಯಸ್ತೀನಿ ಸರ್ ನಿಮಗೆ ಇನ್ನ ಸ್ಟ್ರೆಂತ್ ಇನ್ನ ಏನೇ ಬೇಕು ನೋಡಿ ಪೊಲೀಸ್ ಡಿಪಾರ್ಟ್ಮೆಂಟ್ ದ್ರು ಪಾಪ ಅವ್ರಿಗೂ ಎಷ್ಟು ಬ್ಯುಸಿ ಇರ್ತಾರೆ ಅವ್ರಿಬ್ರು ಪಿ ಎಸ್ ಐಗಳು ಬಂದ್ವಿ ಅವ್ರಂತ ಅವರೇ ಸಪೋರ್ಟ್ ನಿಮಗೆ ಕೊಡ್ತಾ ಇದಾರೆ ಏನೋ ಪ್ರಾಬ್ಲಮ್ ಅಂದ್ರೆ ನಾವಿದೀವಿ ಅವ್ರು ಎಷ್ಟು ಖುಷಿ ಪಟ್ರಿ ಗೊತ್ತಾ ಏನು ಸಂಬಂಧ ಅವ್ರ್ ಏನಂದ್ರು ಸರ್ ಇಷ್ಟು ಪ್ರಜೆ ಇಷ್ಟು ಕ್ರೌಡ್ ಸೇರ್ಸ್ಬೇಕಂದ್ರೆ ಸಾಮಾನ್ಯ ಅಲ್ಲ ಸರ್ ದಿಸ್ ಇಸ್ ದ ಫಸ್ಟ್ ಟೈಮ್ ವಿರ್ ಸೀಯಿಂಗ್ ಸೋ ಮೆನಿ ಪೀಪಲ್ ಟುಗೆದರ್ ಸರ್ ಇನ್ ಕ್ರೌಡ್ ಗ್ಯಾದರಿಂಗ್ ಅಂತಂದ್ರು ಇದೆಲ್ಲ ಯಾರಿಗೆ ಸಲ್ಲತ್ತೆ ಶ್ರಮೆ ಈ ಸ್ಕೂಲ್ ನಡೆದಿದ್ದಾರೆ ಅಧ್ಯಕ್ಷ ಸ್ಕೂಲ್ ಸ್ಟಾಫ್ ಗೆ ಅಷ್ಟೇ ಹೆಲ್ಪ್ ಆಗಲ್ಲ ನಿಮ್ಗೂ ಹೆಲ್ಪ್ ಆಗತ್ತೆ ಇದರಿಂದ ಉದ್ಯೋಗ ಸೃಷ್ಟಿ ಮಾಡ್ತಾರೆ ಎಷ್ಟು ಸರ್ ಐದು ಹತ್ತು ಜನ ಸ್ಟಾಫ್ ಇದಾರೆ ಹತ್ತು ಜನ ಸ್ಟಾಫ್